ಆದರೆ ಇವತ್ತು GPA ಚುನಾವಣೆ ಬರ್ತಾ ಇದೆ. GPA ಚುನಾವಣೆಯಲ್ಲಿ ದೇವರಾಜರಿಗೆ ಹೇಳಿದವ್ರಿಗೆ ಟಿಕೆಟ್ ಸಿಗ್ತದೆ, ಕೊಡ್ತಾರೆ ಅಂತ ದಯಮಾಡಿ ತಮ್ಮ ಮನಸ್ಸಲ್ಲಿ ಏನಾಗಿದ್ರೆ ತೆಗೆದಾಕ್ಬಿಡಿ. ನಾನು GPA ಚುನಾವಣೆ ವಿಚಾರವಾಗಿ 12 ಕ್ಷೇತ್ರದಲ್ಲಿ ಒಂದೇ ಒಂದು ಕ್ಷೇತ್ರವನ್ನ ನಾನು ಸ್ವಇಚ್ಛೆಯಿಂದ ಹೇಳಿದ್ದೀನಿ. ಅದು ಯಾವುದಕ್ಕೋಸ್ಕರ ಹೇಳಿದ್ರಿಂದ ಇದು ದೇವ್ರ ಸಭೆ, ಸತ್ಯವನ್ನು ನಿಮ್ಮ ಮುಂದೆ ಇಡ್ತೀನಿ, ಅದು ನೀವು ಯೋಚನೆ ಮಾಡಬೇಕಾಗ್ತದೆ. 2020ರಲ್ಲಿ ಗೆಲ್ಲೇಬೇಕು ಅಂತ ಹೇಳಿದ್ದು ನಮ್ಮ ಕಷ್ಟದ ಪರಿಸ್ಥಿತಿ ಇದ್ದಾಗ ಶ್ರೀಕಾಂತ್ ಅವ್ರನ್ನ ಕರ್ಕೊಂಡೋಗಿ ಗರುಡಪ್ಪ ಅವ್ರ ಮನೆಯಲ್ಲಿ ಕನ್ವಿನ್ಸ್ ಮಾಡಿ ನೆಕ್ಸ್ಟ್ BBMP ಆದರೆ BCMA ಬಂದರೆ ನಿಮ್ಮ ಮಗನಿಗೆ ಸೀಟ್ ಕೊಡ್ತೀವಿ ಅಂತ ಒಂದು ಮಾತು ಕೊಟ್ಬಿಟ್ಟಿದ್ದಾರೆ ನಿಮ್ಮ ಅನುಮತಿಯಿಂದ. ಅದರಿಂದ ಅವ್ರಿಗೊಂದು ಅನೌನ್ಸ್ ಮಾಡ್ಬೇಕಾಗಿ ಬಂತು. ಅದು ಬಿಟ್ಟೆ ಯಾರಿಗೂ ಕ್ಯಾಂಡಿಡೇಟ್ ಇವರೇ ಅಂತ ಹೇಳಿಲ್ಲ. ಯಾಕೆ ಹೇಳಿಲ್ಲ? NDA ಭಾಗವಾಗಿದ್ವಿ ನಾವು. NDA ಭಾಗವಾಗಿದ್ದಾಗ 12 ಸೀಟ್ನಲ್ಲಿ ಅವ್ರು ದೊಡ್ಡ ಪಕ್ಷ, ರಾಷ್ಟ್ರೀಯ ಪಕ್ಷ, ನಮ್ಗೆ ಎಷ್ಟು ಕೊಡ್ತಾರೋ ಅವ್ರಿಗೆ ಎಷ್ಟು, ಅವ್ರಿಗೆ ಎಷ್ಟು ತಗೊಳ್ತಾರೋ, ನಮ್ಮ ಶಕ್ತಿ ಎಲ್ಲಿದೆ ಅವ್ರ ಶಕ್ತಿ ಎಲ್ಲಿದೆ, ಅದ್ರ ಮೇಲೆ ತೀರ್ಮಾನ ಮಾಡಬೇಕಾಗಿ ಬರ್ತದೆ. ಹಂಗಾಗಿ ನಾವು ಯಾವುದೂ ತೀರ್ಮಾನ ತಗೊಂಡಿಲ್ಲ. ಕೆಲವರು ಹಾಗೆ ಹೋಯ್ತು, ಗೊತ್ತಿದೆ ಹನುಮಂತೇಗೌಡರು 2010ರಲ್ಲಿ ಟಿಕೆಟ್ ಹೆಂಗೆ ತಗೊಂಡು ಅಂತ. ನಾವು ಸಂಘಟನೆ ಮಾಡಿದ್ರು, ನಾವು ನಿಲ್ಬೇಕಾಯ್ತು, BCMB ಆಯಿತು, ಹನುಮಂತೇಗೌಡರು ಕರ್ಕೊಂಬಂದು ನಾವು ನಿಲ್ಲಿಸ್ತೋ. ಅವತ್ತು ಅನಿವಾರ್ಯವಿತ್ತು, ಅವರು ಅಪಾರವಾದ ಶ್ರಮವನ್ನು ಹಾಕಿ ಗೆದ್ಕೊಂಡ್ಬಂದರು. ಸುಮ್ಮನೆ ಏನು ಗೆಲುವು ಆಗಲಿಲ್ಲ. ಅದೇ ಹನುಮಂತಪ್ಪವ್ರಿಗೆ ಕೊಡಬೇಕು ಅಂತ ಪಂಚಲಿಂಗಯ್ಯನವ್ರು ಆಟ ಆಡಿದ್ರು, ಹೋರಾಟ ಮಾಡಿ ತಗೊಂಡು. ಇವತ್ತು ಜವರೇಗೌಡ ಅವನೇ ಜವರೇಗೌಡನ ಮಾತೇ ನಡೀತದೆ ಅಂತ ಯಾರು ಅನ್ಕೊಳಕ್ ಹೋಗಬೇಡಿ. ಪಕ್ಷ ಇದೆ, ಕುಮಾರ ಇದ್ದಾರೆ. ಈ ಪಕ್ಷದಲ್ಲಿ ಇವು ಕ್ಷೇತ್ರಕ್ಕೆ ಒಂದು ಕಮಿಟಿ ಮಾಡ್ತೀವಿ. ಕಮಿಟಿ ಮಾಡಿ ಅವನು ಜನಗಳ ಅನುರಾಗಿ ಆಗಿರಬೇಕು, ಅವನಿಗೆ ಇಲ್ಲಿ ಹಣಕಾಸು ಶಕ್ತಿನೂ ಇರಬೇಕು. ಇವತ್ತು ಚುನಾವಣೆ ಏನು ಪಕ್ಷದ ಪರವಾಗಿ ಅಲೆ ಇದ್ರೂ ಅವರನ್ನ ಸ್ವಲ್ಪ ಹುರಿದುಂಬಿಸ್ಬೇಕಾದ್ರೆ ಎಲ್ಲ ರೀತಿಯ ಸೌಕರ್ಯಗಳು ನಮ್ಮಲ್ಲಿ ಬೇಕಾಗ್ತದೆ. ಅದರಿಂದ ಆ ಮಾನದಂಡಗಳನ್ನ ಆಧಾರ ಇಟ್ಕೊಂಡು ಮಾಡ್ತೀವಿ. ಮತ್ತು ಈಗಾಗಲೇ ಬೈರೇಗೌಡರು, ಲಕ್ಕಣ್ಣ, ಹನುಮಂತೇಗೌಡರು, ಅರುಣ್ ಗೌಡರು, ನಮ್ಮ ಅಜಯ್ ಅವರು, ಇನ್ನೂ ಅನೇಕ ಮುಖಂಡರುಗಳು BBMP ಆಕಾಂಕ್ಷಿಗಳಿದ್ದಾರೆ. ನಮ್ಮಲ್ಲಿ ಕೂತ್ಕೊಂಡು ಯಾವುದೇ ಗೊಂದಲ ಇಲ್ಲದಂಗೆ ಅಧಿಕಾರವನ್ನು ಮಾಡಬೇಕಾಗ್ತದೆ. ನಾನು ಈ ಸಂದರ್ಭದಲ್ಲಿ ಇನ್ನೊಂದು ಮಾತನ್ನು ಹೇಳ್ತೀನಿ.
ಹನುಮಂತೇಗೌಡರಿಗೆ ಎಲ್ಲ ಸೀಟ್ ಜಾಗ ಸೀಟ್ ಇಲ್ವಂತೆ, ಅವ್ರು ಬೇಜಾರಾಗೋರಂತೆ ಅಂತೇಳಿ ನಿಮ್ಮಲ್ಲಿ ಏನು ತಪ್ಪು ಗ್ರಹಿಕೆ ಇದೆ ಅದನ್ನು ತೆಗೆದಾಕ್ಬೇಕು. ಹನುಮಂತೇಗೌಡರು ನಾನೆಷ್ಟು ಈ ಕ್ಷೇತ್ರದ ಒಂದು ಪ್ರಭಾವಿನೋ ಅವರು ಅವ್ರ ಶಕ್ತಿಯನ್ನು ಅವ್ರದೇ ಇದೆ. ಅವರು ಬೇಕು ಬೇಡ ಅನ್ನೋದನ್ನ ತೀರ್ಮಾನ ಮಾಡ್ಕೊಳ್ತಕ್ಕಂಥ ಶಕ್ತಿ ಅವ್ರಿಗಿದೆ. ಹಂಗಾಗಿ ನಿಮ್ಮ ನಿಮ್ಮ ಕಾರ್ಯಕರ್ತರು ವರ್ಕ್ ಮಾಡ್ಕೊಳಕ್ ಹೋಗ್ಬೇಡಿ.